ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಲ್ಲಿ ಬರುವಂತಹ ಇತಿಹಾಸ ಬೋಧನಾ ವಿಧಾನಗಳು. ಮೊದಲನೆಯದಾಗಿ ಕಥನ ಪದ್ಧತಿ ಅಥವಾ ಕಥನ ವಿಧಾನ ಅಂತೇಳಿ ನಾವು ಇದನ್ನು ಕರಿತೀವಿ. ನೋಡಿ, ಪ್ರಾಥಮಿಕ ಶಾಲೆಗಳಲ್ಲಿ ಇತಿಹಾಸ ಬೋಧಿಸುವಲ್ಲಿ ಕಥನ ವಿಧಾನ ಒಂದು ಬಹುಮುಖ್ಯ ವಿಧಾನವಾಗಿದೆ. ಈ ಲೈನ್ ಅಂಡರ್ಲೈನ್ ಮಾಡಿಕೊಳ್ಳಿ, ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ಪ್ರಶ್ನೆ ಆಗಿದೆ. ಕತೆ ಹೇಳುವುದು ಒಂದು ಕಲೆ. ಶಿಕ್ಷಕರು ಹೇಗೆ ವಿಷಯವನ್ನು ನಿರೂಪಿಸುತ್ತಾರೆ ಎಂಬುದರ ಮೇಲೆ ಈ ವಿಧಾನದ ಪ್ರಾಮುಖ್ಯತೆ ಅವಲಂಬಿಸಿದೆ ಅನ್ನುವಂಥದ್ದು. ಕಥನ ವಿಧಾನವನ್ನು ಎರಡು ಬಗೆಗಳನ್ನಾಗಿ ಮಾಡಿಕೊಳ್ಳಲಾಗಿದೆ. ಮೊದಲನೆಯದು ವಾಸ್ತವಿಕ ಘಟನೆಗಳ ನಿರೂಪಣೆ ಆಗಿರಬಹುದು, ಎರಡನೆಯದು ಅನೇಕ ಕಥೆಗಳನ್ನೊಳಗೊಂಡ ವಿಧಾನ ಆಗಿರಬಹುದು ಅನ್ನುವಂಥದ್ದು. ಇಲ್ಲಿ ಕಥನ ಪದ್ಧತಿ ಅಂದರೆ ಕಥೆಗಳ ಮೂಲಕ ವಸ್ತು ವಿಷಯವನ್ನು ಬೋಧಿಸುವುದೇ ಆಗಿದೆ ಅನ್ನುವಂಥದ್ದು. ಹಾಗಾದರೆ ಕಥನ ಪದ್ಧತಿಯ ಒಂದು ಅನುಕೂಲಗಳೇನು? ಈ ವಿಧಾನದಿಂದ ವಿದ್ಯಾರ್ಥಿಗಳು ಉತ್ಸಾಹಶೀಲರು, ಆಸಕ್ತರು ಆಗಿರುತ್ತಾರೆ. ವಿದ್ಯಾರ್ಥಿಗಳ ಕಲ್ಪನಾ ಶಕ್ತಿಯು ವಿಕಾಸವಾಗುತ್ತದೆ. ನೀರಸ ವಿಷಯಗಳು ಜೀವಂತವಾಗುತ್ತವೆ. ವಿದ್ಯಾರ್ಥಿಗಳು ಕ್ರಿಯಾಶೀಲರಾಗಿರಲು ಪ್ರೇರಣೆಯಾಗುತ್ತದೆ. ಅಧ್ಯಯನದೆಡೆಗೆ ಆಸಕ್ತಿ ಬೆಳೆಸುತ್ತದೆ. ಮಕ್ಕಳನ್ನು ಒಳ್ಳೆಯ ನಿರೂಪಕರನ್ನಾಗಿ ಮಾಡಲು ಸಹಾಯಕ. ಎರಡನೇದಾಗಿ ಇತಿಹಾಸ ಬೋಧನೆ ಎರಡನೇ ವಿಧಾನ ಜೀವನ ಚರಿತ್ರೆ ವಿಧಾನ. ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ಪ್ರಶ್ನೆ ಆಗಿದೆ. ಮಹಾಪುರುಷರ ಜೀವನ ಚರಿತ್ರೆಯನ್ನು ಬೋಧಿಸುವ ಮುಖಾಂತರ ಕಲಿಸಬಹುದಾಗಿದೆ. ಜೀವನ ಚರಿತ್ರೆ ಅಂದರೆ ಮಹಾನ್ ಪುರುಷರಾಗಿರುವಂಥ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಮಹಾನ್ ಪುರುಷರ ಜೀವನ ಚರಿತ್ರೆಯನ್ನು ಮಕ್ಕಳಿಗೆ ಹೇಳುವಂಥದ್ದಾಗಿದೆ ಅನ್ನುವಂಥದ್ದು. ಮಹಾಪುರುಷರ ಜೀವನ ಚರಿತ್ರೆಯನ್ನು ಮೊದಲಿಗೆ ಬರೆಯಲು ಪ್ರಾರಂಭಿಸಿದವರು ಗ್ರೀಸ್ ದೇಶದ ಪ್ಲೂಟಾರ್ಕ್ ಎನ್ನುವಂಥವನು. ನೆಕ್ಸ್ಟು ಕಾರ್ಲೈಲ್ ಏನು ಹೇಳ್ತಾನೆ ಅಂತಂದರೆ, ಒಂದು ದೇಶದ ಚರಿತ್ರೆಗೂ ಓರ್ವ ವ್ಯಕ್ತಿಯ ಜೀವನ ಚರಿತ್ರೆಗೂ ಯಾವ ವ್ಯತ್ಯಾಸವೂ ಇಲ್ಲ. ಪ್ರತಿ ರಾಷ್ಟ್ರವೀರರ ಜೀವನ ಚರಿತ್ರೆಯಲ್ಲಿ ಆ ದೇಶದ ಇತಿಹಾಸ ಅಡಕವಾಗಿದೆ ಅನ್ನುವಂಥದ್ದು. ಈ ಹೇಳಿಕೆಗಳು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು ನೋಡಿ, ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಜೀವನ ಚರಿತ್ರೆ ವಿಧಾನದ ಒಂದು ಅನುಕೂಲಗಳು ಏನೇನು ಅನ್ನುವಂಥದ್ದು. ಮೊದಲನೇದಾಗಿ ವಿದ್ಯಾರ್ಥಿಗಳ ಸ್ವಭಾವತ ವ್ಯಕ್ತಿಗಳ ಇತಿಹಾಸವನ್ನು ತಿಳಿಯಲು ಕುತೂಹಲರಾಗಿರ್ತಾರೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಇತಿಹಾಸವನ್ನು ತಿಳಿಲಿಕ್ಕೆ ಮಗು ಏನು ಮಾಡುತ್ತೆ, ಜೀವನ ಚರಿತ್ರೆ ಮೂಲಕ ಕುತೂಹಲರಾಗಿರುತ್ತಾರೆ ಅನ್ನುವಂಥದ್ದು. ಎರಡನೇದಾಗಿ ಇದರಿಂದ ಇತಿಹಾಸವನ್ನು ಸರಳ ಮತ್ತು ಸುಲಭವಾಗಿ ಬೋಧಿಸಬಹುದು. ವಿದ್ಯಾರ್ಥಿಗಳಿಗೆ ಇತಿಹಾಸ ವಿಷಯದಲ್ಲಿ ಅತ್ಯುತ್ತಮ ಪ್ರೇರಣೆ ಸಿಗುತ್ತದೆ. ಅಂದರೆ ಯಾವುದಾದ್ರೂ ಐತಿಹಾಸಿಕ ಮಹಾಪುರುಷರ ಅವರ ಸಾಧನೆ ಬಗ್ಗೆ ಮಗುವಿಗೆ ಪ್ರೇರಣೆ ಸಿಗುತ್ತೆ, ತಾನು ಸಾಧನೆ ಮಾಡಲಿಕ್ಕೆ ಅನ್ನುವಂಥದ್ದು. ಇತಿಹಾಸದ ಮಹಾಪುರುಷರ ಪರಿಚಯ ಉಂಟಾಗುತ್ತದೆ. ಮಹಾಪುರುಷರ ಜೀವನ ಚರಿತ್ರೆಯಿಂದ ವಿದ್ಯಾರ್ಥಿಗಳು ಅವರ ಆದರ್ಶ ಗುಣಗಳನ್ನು ತಮ್ಮ ಭಾವಿ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಹಾಯಕವಾಗುತ್ತದೆ ಅನ್ನುವಂಥದ್ದು. ಮಹಾಪುರುಷರ ರೀತಿಯಲ್ಲಿ ತಾವು ಕೂಡ ಸಾಧನೆ ಮಾಡಬಹುದು ಅನ್ನುವಂಥದ್ದು ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾರೆ.
ಇದರಿಂದ ಇತಿಹಾಸವನ್ನು ಉದಾಹರಣೆಗಳ ಮುಖಾಂತರ ಬೋಧಿಸುವ ತತ್ವದ್ದಾಗಿದೆ. ನೆಕ್ಸ್ಟ್, ವಿದ್ಯಾರ್ಥಿಗಳ ಸಾಮಾಜಿಕ ಅಧ್ಯಯನಕ್ಕೆ ಅವಕಾಶ ಮಾಡಿಕೊಡುತ್ತದೆ ಅನ್ನುವಂಥದ್ದು. ಈ ಅನುಕೂಲಗಳು ಏನಾಗಿದ್ದಾವೆ ಅಂದರೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು, ಬಹಳ ಕೇರ್ಫುಲ್ಲಾಗಿ ಅಧ್ಯಯನ ಮಾಡಿ. ನೆಕ್ಸ್ಟು ಮೂಲಾಧಾರ ವಿಧಾನ ಅನ್ನುವಂಥದ್ದು. ಮೂಲಾಧಾರ ವಿಧಾನ ಅಂತಂದರೆ ಇದು ವಿದ್ಯಾರ್ಥಿಗಳಿಗೆ ನೇರವಾದ ಅನುಭವಗಳನ್ನು ನೀಡುತ್ತದೆ. ಅನಾದಿ ಕಾಲದಿಂದಲೂ ಮಾನವ ಮತ್ತು ಜೀವಿಗಳು ಬಿಟ್ಟು ಹೋಗಿರುವ ಹಾಗೂ ನಮ್ಮ ಹಿರಿಯರಿಂದ ಸಂರಕ್ಷಿಸಲ್ಪಟ್ಟ ಮತ್ತು ಅವುಗಳ ಮೂಲಕ ಇತಿಹಾಸ ರಚಿಸಬಹುದಾದಂಥ ಗುರುತುಗಳನ್ನು ಮೂಲಾಧಾರಗಳು ಅಂತೇಳಿ ನಾವು ಕರಿತೀವಿ. ಹಾಗಾದರೆ ಮೂಲಾಧಾರ ವರ್ಗೀಕರಣವನ್ನು ನಾವು ಮೂರು ರೀತಿಯಾಗಿ ನೋಡ್ತೀವಿ. ಮೊದಲನೇದು ಪುರಾತತ್ವ ಮೂಲಾಧಾರ, ಎರಡನೇದಾಗಿ ಸಾಹಿತ್ಯಿಕ ಮೂಲಾಧಾರ, ಮೂರನೇದಾಗಿ ಸಾಂಪ್ರದಾಯಿಕ ಅವಶೇಷಗಳು ಅಂತೇಳಿ ನಾವು ನೋಡ್ತೀವಿ. ಪುರಾತತ್ವ ಮೂಲಾಧಾರಗಳಲ್ಲಿ ಸ್ಮಾರಕಗಳು ನೋಡ್ತೀವಿ, ಶಾಸನಗಳು ನೋಡ್ತೀವಿ, ಅದೇ ರೀತಿಯಾಗಿ ನಾಣ್ಯಗಳು ಕೂಡ ಕಂಡು ಬರ್ತವೆ. ಸಾಹಿತ್ಯಿಕ ಮೂಲಾಧಾರದಲ್ಲಿ ಧಾರ್ಮಿಕ ಮೂಲಾಧಾರ ಅಂತ ನೋಡ್ತೀವಿ, ಧರ್ಮಕ್ಕೆ ಸಂಬಂಧಪಟ್ಟಂಥ ಕೃತಿಗಳು ನೋಡ್ತೀವಿ. ಜಾತ್ಯತೀತ ಅಂತಂದರೆ ಕೌಟಿಲ್ಯನು ಬರೆದಿರುವಂತಹ ಅರ್ಥಶಾಸ್ತ್ರ, ಅಂದರೆ ಅಲ್ಲಿ ಅಂದಿನ ಸಾಮಾಜಿಕ ಏನಿದ್ದು ನೀತಿ ನಿಯಮಗಳ ಬಗ್ಗೆ, ಅಂದಿನ ಕಾಲಘಟ್ಟದಲ್ಲಿದ್ದಂಥ ನೀತಿ ನಿಯಮಗಳನ್ನು ತಿಳಿಸಿಕೊಡುವಂತಹ ಒಂದು ಸಾಹಿತ್ಯಿಕ ಕೃತಿಗಳು ಜಾತ್ಯತೀತ ಮೂಲಾಧಾರಗಳಾಗಿದ್ದವು. ಮೂರನೇದಾಗಿ ವಿದೇಶಿಯ ಸಾಹಿತ್ಯ ಅಥವಾ ವಿದೇಶಿಯ ಮೂಲಾಧಾರ ಅಂತ ಹೇಳಿ ಕರಿತೀವಿ. ಸಾಂಪ್ರದಾಯ ಅವಶೇಷ ಅಂತಂದರೆ ಮೌಖಿಕ ನೋಡ್ತೀವಿ, ಬಾಯಿಂದ ಬಾಯಿಗೆ ಹರಿದುಕೊಂಡು ಬರುವಂಥ ಒಂದು ಸಾಹಿತ್ಯಿಕ ರೂಪ. ಎರಡನೇದಾಗಿ ಬರವಣಿಗೆ ಅನ್ನುವಂಥದ್ದು, ಮೂರನೇದಾಗಿ ಚಿತ್ರಗಳು ಅನ್ನುವಂಥದ್ದು. ನೆಕ್ಸ್ಟು ಹಾಗಾದರೆ ಮೂಲಾಧಾರ ವಿಧಾನದ ಅನುಕೂಲಗಳು ಏನೇನು ಅನ್ನುವಂಥದ್ದು. ವಿದ್ಯಾರ್ಥಿಗಳಲ್ಲಿ ತಾರ್ಕಿಕ ಶಕ್ತಿಯನ್ನು ಬೆಳೆಸುತ್ತದೆ, ಇತಿಹಾಸ ಬೋಧನೆಗೆ ಸೂಕ್ತ ವಾತಾವರಣ ಕಲ್ಪಿಸುತ್ತದೆ, ವೈಜ್ಞಾನಿಕ ದೃಷ್ಟಿಕೋನ ಮೂಡಿಸುತ್ತದೆ, ಚಟುವಟಿಕೆ ಏರ್ಪಡಿಸಲು ಸಹಾಯಕ, ಸ್ವತಂತ್ರ ಆಲೋಚನಾ ಶಕ್ತಿ, ವೀಕ್ಷಣಾ ಶಕ್ತಿ ಹೆಚ್ಚಿಸುತ್ತದೆ, ಗೃಹ ಕಾರ್ಯ ನಿಯೋಜಿಸಲು ಆಕಾರಗಳು ನೆರವಾಗುತ್ತದೆ ಅನ್ನುವಂಥದ್ದು. ನೆಕ್ಸ್ಟು ಪೌರನೀತಿಯ ಬೋಧನಾ ವಿಧಾನಗಳು ಯಾವುದಂದರೆ ಮೊದಲನೇದಾಗಿ ಸಮೀಕ್ಷಾ ವಿಧಾನ ಅನ್ನುವಂಥದ್ದು. ಸಮೀಕ್ಷೆ ಮಾಡುವುದರ ಮೂಲಕ ನಾವು ಪೌರನೀತಿ ಅನ್ನುವಂಥದ್ದು ಕಲಿಬೇಕಾಗುತ್ತೆ. ಯಾವ ರೀತಿ ಅಂತಂದರೆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಸದಸ್ಯರ ಕಾರ್ಯಗಳೇನು ಅನ್ನುವಂಥದ್ದು ಮಗು ಏನು ಮಾಡುತ್ತೆ, ಸಮೀಕ್ಷೆಯ ಮೂಲಕ ಆ ವಿಷಯವನ್ನು ಕಲಿಯುತ್ತೆ ಅನ್ನುವಂಥದ್ದು. ಇದು ಪೌರನೀತಿ ಬೋಧನಾ ವಿಧಾನಗಳಲ್ಲಿ ಆಧುನಿಕ ವಿಧಾನವಾಗಿದೆ. ಇಲ್ಲಿ ವಿದ್ಯಾರ್ಥಿಗಳು ಸಾಮೂಹಿಕವಾಗಿ ಸಮಸ್ಯೆಯನ್ನು ಬಿಡಿಸುತ್ತಾರೆ. ವಿದ್ಯಾರ್ಥಿಗಳು ತಮ್ಮ ಶಾಲೆಯ ಸುತ್ತಮುತ್ತಲಿನ ಸಾಮಾಜಿಕ, ಸಾಂಸ್ಕೃತಿಕ, ಐತಿಹಾಸಿಕ, ಭೌಗೋಳಿಕ ಮತ್ತು ನಾಗರಿಕ ಸೌಲಭ್ಯಗಳಿಗೆ ಸಂಬಂಧಿಸಿದಂತೆ ಸಮೀಕ್ಷೆ ಮಾಡಬಹುದಾಗಿದೆ. ಅಂದರೆ ಸಮೀಕ್ಷೆಯ ಮೂಲಕ ವಿದ್ಯಾರ್ಥಿಗಳು ಹೊಸ ವಿಷಯವನ್ನು ಇಲ್ಲಿ ಕಲಿತಾರೆ ಅನ್ನುವಂಥ. ಹಾಗಾದರೆ ಅನುಕೂಲಗಳು ಏನೇನದವ? ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಸಮುದಾಯ ಮತ್ತು ಸನ್ನಿವೇಶದ ವಾಸ್ತವಿಕತೆಯನ್ನು ತಿಳಿಸುತ್ತದೆ. ಅಂದರೆ ಸಮೀಕ್ಷೆಯ ಮೂಲಕ ಆ ಮಗುವಿನ ಸುತ್ತಮುತ್ತ ಸಮಾಜದಲ್ಲಿರುವಂತಹ ವಾಸ್ತವಿಕತೆ ಮಗುವಿಗೆ ಅರಿವು ಉಂಟಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ವಿಶಿಷ್ಟ ಮತ್ತು ಸ್ಪಷ್ಟ ಕಲಿಕೆಯ ಅನುಭವಗಳನ್ನು ಒದಗಿಸುತ್ತದೆ. ಸಮುದಾಯ ವಿಭಿನ್ನ ಮುಖಗಳ ಪರಿಚಯ ಉಂಟಾಗುತ್ತದೆ.
ವಿದ್ಯಾರ್ಥಿಗಳಿಗೆ ಸಾರ್ವಜನಿಕ ಸಂಪರ್ಕ ಉಂಟಾಗುತ್ತೆ. ಅಂದರೆ ಈ ರೀತಿ ಯಾವಾಗಲೂ ಹೇಳಿದೆ ನಾನು, ಒಬ್ಬ ಸದಸ್ಯನ ಅಥವಾ ಅಧ್ಯಕ್ಷನ ಕರ್ತವ್ಯಗಳು ತಿಳಿದುಕೊಂಡಾಗ, ತಿಳಿಲಿಕ್ಕೆ ಮಗುವಿಗೆ ಹೇಳಿದಾಗ ಆಟೋಮೆಟಿಕ್ಕಾಗಿ ಮಗುವಿಗೆ ಸಾರ್ವಜನಿಕರ ಜೊತೆಗೆ ಸಂಪರ್ಕ ಅಲ್ಲಿ ಉಂಟಾಗುತ್ತೆ ಅನ್ನುವಂಥದ್ದು. ನೆಕ್ಸ್ಟು ವಿದ್ಯಾರ್ಥಿಗಳಿಗೆ ಒಂದು ಪ್ರಾಯೋಗಿಕ ಚಟುವಟಿಕೆಯಾಗಿದೆ. ವೈಜ್ಞಾನಿಕ ನೇರ ಕಲಿಕೆಯ ಅನುಭವ ಇದರಿಂದ ಉಂಟಾಗುತ್ತದೆ ಅನ್ನುವಂಥದ್ದು. ನೆಕ್ಸ್ಟು ಪೌರನೀತಿಯ ಬೋಧನೆ ವಿಧಾನ ಮತ್ತೊಂದು ಅಂದರೆ ವೀಕ್ಷಣೆ ಅಥವಾ ಅವಲೋಕನ ವಿಧಾನ. ಹಾಗಂದರೆ ಏನು ಅಂದರೆ, ನಿರ್ದಿಷ್ಟ ಮಾಹಿತಿ ಸಂಗ್ರಹಿಸುವ ಸಲುವಾಗಿ ಉದ್ದೇಶಪೂರಿತ ನೋಡುವಿಕೆಗೆ ವೀಕ್ಷಣೆ ಎಂದು ಕರೆಯುತ್ತಾರೆ. ಅಂದರೆ ಸುಮ್ಮನೆ ನೋಡುವಂಥದ್ದಲ್ಲ, ಉದ್ದೇಶಪೂರ್ವಕವಾಗಿ ನೋಡುವಂಥದ್ದನ್ನು ನಾವೇನಂತ ಕರಿತೀವಿ? ವೀಕ್ಷಣೆ ಅಂತೇಳಿ ಕರಿತೀವಿ. ಹಾಗಾದರೆ ವೀಕ್ಷಣಾ ವಿಧಾನದ ಒಂದು ಸಾಧನ ಅಥವಾ ತಂತ್ರಗಳು ಯಾವುವು ಅಂದರೆ ಶೈಕ್ಷಣಿಕ ಕ್ಷೇತ್ರ ಪ್ರವಾಸ, ಸಮುದಾಯ ಸಮೀಕ್ಷೆ, ಸಮುದಾಯ ಸೇವಾ ಯೋಜನೆಗಳು. ಶೈಕ್ಷಣಿಕ ಕ್ಷೇತ್ರ ಪ್ರವಾಸ ಅಂದರೆ ನಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂಥ ನಾವು ಶೈಕ್ಷಣಿಕ ಪ್ರವಾಸವನ್ನು ಕೈಗೊಳ್ತೀವಿ ಅನ್ನುವಂಥದ್ದು. ನೆಕ್ಸ್ಟು ಸಮುದಾಯ ಸಮೀಕ್ಷೆ ಅಂತಂದರೆ ಮಗುವಿನ ಸುತ್ತಮುತ್ತಲಿರುವಂಥ ಸಮುದಾಯಕ್ಕೆ ಭೇಟಿ ಕೊಟ್ಟು ಸಮೀಕ್ಷೆ ಮಾಡುವಂಥದ್ದು. ಸಮುದಾಯ ಸೇವಾ ಯೋಜನೆ ಬೇರೆ ಬೇರೆ ಯೋಜನೆಗಳಿಗೆ ಸಂಬಂಧಪಟ್ಟಂಥ ಸಂಘ ಸಂಸ್ಥೆಗಳಿಗೆ ಭೇಟಿ ನೀಡುವಂಥದ್ದು. ನೆಕ್ಸ್ಟ್ ಹಾಗಾದರೆ ವೀಕ್ಷಣೆ ಮತ್ತು ಅವಲೋಕನ ವಿಧಾನದ ಒಂದು ಅನುಕೂಲಗಳು ಏನೇನು ಅಂತಂದರೆ, ವಿದ್ಯಾರ್ಥಿಗಳಲ್ಲಿ ವೀಕ್ಷಣೆ ಮತ್ತು ಆಲೋಚನೆ ಶಕ್ತಿ ಬೆಳೆಸುತ್ತದೆ. ಸೂಕ್ತ ವಿವೇಚನಾ ಶಕ್ತಿಯನ್ನು ಮತ್ತು ವಿಷಯಗಳನ್ನು ಪರಿಶೋಧನೆ ಮಾಡಿ ತಿಳಿದುಕೊಳ್ಳುವ ಅಭ್ಯಾಸವನ್ನು ಬೆಳೆಸುತ್ತದೆ. ಅನೇಕ ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳು ಸ್ವತಃ ಪ್ರಥಮ ಅನುಭವ ಪಡೀತಾರೆ, ಪ್ರಯತ್ನ ಮಾಡಿ ಆ ಪ್ರಥಮ ಅನುಭವವನ್ನು ಅಲ್ಲಿ ಪಡೆಯುತ್ತಾರೆ ಅನ್ನುವಂಥದ್ದು. ನೆಕ್ಸ್ಟ್ ಇತಿಹಾಸ ಭೂಗೋಳಕ್ಕೆ ಸಂಬಂಧಪಟ್ಟಂಥ ಭೂಗೋಳ ವಿಧಾನದ ಬೋಧನಾ ವಿಧಾನಗಳು. ಮೊದಲನೇದಾಗಿ ಪ್ರಯೋಗಾಲಯ ವಿಧಾನ. ಪ್ರಸ್ತುತ ಭೂಗೋಳವು ವಿಜ್ಞಾನ ವಿಷಯವಾಗಿದ್ದು ಪ್ರಾಯೋಗಿಕ ವಿಧಾನವನ್ನು ಹೊಂದಿರುವುದರಿಂದ ಪ್ರಯೋಗಾಲಯದ ಅವಶ್ಯಕತೆ ಇದೆ ಅನ್ನುವಂಥದ್ದು. ಪ್ರಯೋಗಾಲಯ ವಿಧಾನವು ಪ್ರಮುಖವಾಗಿ ಮೂರು ಅಂಶಗಳನ್ನು ಒಳಗೊಂಡಿದೆ. ಮೊದಲನೆಯದು ಮಾಡುವುದರಿಂದ ಕಲಿಕೆ, ವೀಕ್ಷಣೆಯ ಮೂಲಕ ಕಲಿಕೆ, ಅನ್ವೇಷಣೆಯಿಂದ ಕಲಿಕೆ. ಇಲ್ಲಿ ಪ್ರಶ್ನೆ ಆಗುವಂಥ ಸಂಭವ ಇದೆ ನೋಡಿ. ಯಾವ ರೀತಿ ಅಂತಂದರೆ, ಪ್ರಯೋಗಾಲಯ ವಿಧಾನದಲ್ಲಿ ಈ ಕೆಳಗಿನ ಯಾವೊಂದು ಕಲಿಕೆ ಅಂಶ ಇಲ್ಲ ಅಂತೇಳಿ ಕೇಳುವಂತಹ ಚಾನ್ಸಸ್ ಇದೆ. ನೆಕ್ಸ್ಟು ಈ ಪ್ರಯೋಗಾಲಯ ವಿಧಾನದ ಅನುಕೂಲಗಳು ಏನು? ಇದು ಮಾಡಿ ಕಲಿ ಎಂಬ ತತ್ವಕ್ಕೆ ಅನುಗುಣವಾಗಿದೆ. ವಿದ್ಯಾರ್ಥಿಗಳಲ್ಲಿ ಆಸಕ್ತಿಯನ್ನು ಹೆಚ್ಚಿಸುತ್ತದೆ. ಮಕ್ಕಳಲ್ಲಿ ತಾರ್ಕಿಕ ಶಕ್ತಿ, ಸ್ವತಂತ್ರ ತೀರ್ಮಾನ ಬೆಳೆಸುತ್ತದೆ. ವಿದ್ಯಾರ್ಥಿಗಳಲ್ಲಿ ಸ್ವಯಂ ಶಿಸ್ತನ್ನು ಕೂಡ ಬೆಳೆಸುತ್ತದೆ ಅನ್ನುವಂಥದ್ದು. ಎರಡನೇದಾಗಿ ಭೂಗೋಳಶಾಸ್ತ್ರದಲ್ಲಿ ಬರುವಂಥ ಮತ್ತೊಂದು ವಿಧಾನ ಅಂತಂದರೆ ಹೋಲಿಕೆ ವಿಧಾನ. ನಾವು ವಾಸಿಸುತ್ತಿರುವ ದೇಶದ ವಿವರಗಳಿಗೆ ಸಂಬಂಧಿಸಿದಂತೆ ಅಧ್ಯಯನ ನಡೆಸಿ ಅನಂತರ ಪರಿಚಿತವಲ್ಲದ ಮತ್ತು ನಾವು ನೋಡದಿರದ ಇತರ ಪ್ರದೇಶಗಳ ಅಧ್ಯಯನ ಮಾಡಲು ಅವೆರಡರ ನಡುವಿನ ಸಾಮರಸ್ಯತೆ ಮತ್ತು ವೈಷಮ್ಯತೆಗಳ ತುಲನೆ ಮಾಡುವ ಮೂಲಕ ಪ್ರಕ್ರಿಯೆಯನ್ನು ಏನಂತ ಕರಿತೀವಿ? ಹೋಲಿಕೆ ವಿಧಾನ ಅಂತೇಳಿ ನಾವು ಕರಿತೀವಿ.
ಹಾಗಾದರೆ ಇದರ ಒಂದು ಅನುಕೂಲಗಳು ಏನೇನು ಅದಾವ ಅನ್ನುವಂಥದ್ದು. ಇದರಿಂದ ತಿಳುವಳಿಕೆ ಹೆಚ್ಚಿದಂತೆಲ್ಲ ಕುತೂಹಲ, ವಿಷಯ ಸಂಗ್ರಹಣಾ ಶಕ್ತಿ ಮತ್ತು ಪರಿಶೀಲನಾ ಶಕ್ತಿ ವೃದ್ಧಿಗೊಳಿಸುವುದು. ವಿದ್ಯಾರ್ಥಿ ಗಳಿಸಿದ ತಿಳುವಳಿಕೆಯನ್ನು ನಿರ್ದಿಷ್ಟಗೊಳಿಸಿ ಶಾಶ್ವತವಾಗಿರುವಂತೆ ಮಾಡುವುದಾಗಿದೆ. ವಿದ್ಯಾರ್ಥಿ ಕೆಳ ಹಂತದಲ್ಲಿ ಗಳಿಸಿದ ಅನುಭವಗಳು ಪುಷ್ಟಿಗೊಳ್ಳುತ್ತವೆ. ಆಟರೂಪದ ಪಾಠಗಳನ್ನು ಅನುಷ್ಠಾನಕ್ಕೆ ತರಬಹುದು ಅನ್ನುವಂಥದ್ದು. ಹೋಲಿಕೆ ಅಂತಂದರೆ ಗೊತ್ತಿರುವ ವಿಷಯ ಮತ್ತು ಗೊತ್ತಿಲ್ಲದ ಇರುವ ವಿಷಯದ ಜೊತೆಗೆ ಹೋಲಿಕೆ ಮಾಡುವಂಥದ್ದು.